ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ?
ನಾನು ರತೀಶ್ ಅಂತ ಸರ್, AEE sir, Bannur.
okay. ಏನು ಸಮಸ್ಯೆ ಅಂತ ಇವತ್ತು ಅನುಕೂಲ ಗ್ರಾಮದಲ್ಲಿ ಬಂದಿದ್ದೀರಾ?
Sir ಏನಿಲ್ಲ, ಮೊನ್ನೆ ರೈತರು ಬಂದ್ಬಿಟ್ಟು ಸರ್ವೆ ನಂಬರ್ 62ರಲ್ಲಿ ನಮಗೆ ಇಳಿಯೋಕ್ಕೆ ಜಾಗ ಇತ್ತು ಹಿಂದೆ, ಈಗ ಅದನ್ನ ಯಾರೋ ಒಬ್ಬರು ಕಿತ್ತಾಕ್ಬಿಟ್ಟಿದ್ದಾರೆ ಅಂತೇಳಿ ಮಧ್ಯೆ ಒಂದು ಕಾಲ್ದಾರಿ ಇದೆ ಅಂದ್ಬಿಟ್ಟು ಒಂದು ಲೆಟ್ರ್ ಕೊಟ್ಟಿದ್ದು ಸರ್.
ಹ್ಞೂ ಹ್ಞೂ
ಸೊ ನಾವು ಆ್ಯಕ್ಚುಲಿ ಇದು ತಹಸೀಲ್ದಾರಿಗೆ ಹೇಳಿ ಇದು ಮಾಡಬೇಕಾಗಿತ್ತು, ಬಟ್ ಅದೆಲ್ಲ ಲೇಟ್ ಆಗುತ್ತೆ ಅಂತೇಳಿ ನಮ್ಮ ಸರ್ವೇಯರ್ ಕಡೆ ಎಲ್ಲ ರೆಕಾರ್ಡ್ಸ್ ತರಿಸ್ಕೊಂಡು ಇಮಿಡಿಯೇಟ್ ಅಟೆಂಡ್ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮದು ಸರ್ಕಾರ ಇದ್ದು ಇಲ್ಲಿ ನಾಲೆ ಹೋಗಿದೆ, ಅದು ಬಿಡ್ತು ಎಷ್ಟೈತೆ ಅಂತ ಗುರುತು ಮಾಡ್ತೀವಿ ಸರ್.
ಸರಿ.
ಸೊ ನಮ್ಮ ಜಾಗ ಇತ್ತು ಅಂತಂದರೆ ನಾವು ಅದು ಮಾಡಿಕೊಡ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಅದು ಬಸ್ ಮಾಡಿ ಅವ್ರಿಗೆ ತಿರುಗಾಡಕ್ಕೆ ಜಾಗ ಮಾಡಿಕೊಡ್ತೀರಾ?
ಹಾಂ, ನಮ್ಮ ಜಾಗ ನಾವು ಇದು ಮಾಡ್ಕೋತೀವಿ, ತಿರುಗಾಡೋದು ಸಾರ್ವಜನಿಕರದಲ್ವಾ?
ಹ್ಞೂ ಹ್ಞೂ ಅಲ್ಲ ಅಲ್ಲ, ಅದ ವಿಷಯ. ಹಾಂ ಹಾಂ ಓಕೆ ಓಕೆ ಓಕೆ.
ಸಾರ್ವಜನಿಕದು ಅಂತಂದರೆ ಅದು ಗೌರ್ಮೆಂಟ್ ಅಂದ್ರೆ ಸಾರ್ವಜನಿಕದ್ದು. ಸೊ ರಸ್ತೆ ಯೂಸ್ ಮಾಡ್ಕೋಬೋದಲ್ವಾ, ಯಾರ್ಯಾರು ಯೂಸ್ ಮಾಡ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಅಂದಾಜು ಎಷ್ಟು ಬರ್ಬೋದು ಸರ್? ಎಷ್ಟು ಅಳತೆ, ಉದ್ದ ಅಳತೆ?
ಅಂದಾಜು ಅಂತ ಹೇಳೋಕ್ಕಾಗಲ್ಲ ಸರ್, ನೋಡ್ಬೇಕು ಸರ್ ಅದನ್ನ.
ಹ್ಞೂ ಓಕೆ.
ಹಾಂ, ಅಳತೆ ಉಳ್ತೆ.
ಈಗ ಈ ತಾವು ನಾವು ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಈಗ ಎಲ್ಲ ಕೆರೆ ಕಟ್ಟೆಗಳೆಲ್ಲ ದುಸ್ಥಿತಿಲಿದೆ, ಕಾಲುವೆಗಳೆಲ್ಲ.
ಸರ್ ಕಾಲುವೆಗಳು ಈಗ ಏನು ಗೊತ್ತಾ, ಈಗ ನೀರು ಬಿಡ್ಬೇಕಾದ್ರೆ ಮುಂಚೆ ನಾವು ನಮಗೆ ಸಿಲ್ಟು ಮತ್ತು ಈ ಜಂಗಲ್ ತೆಗಿಯೋಕ್ಕೆ ನಮ್ಗೆ ಅನುದಾನ ಬರುತ್ತೆ.
ಅದಕ್ಕೆ ನಿಮ್ಮ ಸೋಡಿಯವರು ಕೂಡ ಇಲ್ಲೇ ಇದ್ದಾರೆ. ಹ್ಞೂ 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 ಹ್ಞೂ
ಈಗ ನೀತಿ ಸಂಹಿತೆ ಇದರಿಂದ ಸ್ವಲ್ಪ ಡಿಲೇ ಆಯಿತು. ಸೊ ಈಗ ಅನುದಾನನ ಕೊಟ್ಟಿದ್ದಾರೆ.
ಹ್ಞೂ ಎಷ್ಟು ಅನುದಾನ ಬರುತ್ತೆ ಸರ್?
ಸರ್ ಅದು ನಮಗೆ ಟೋಟಲ್ 31,500 ಎಕರೆ ಇದೆ ಸರ್ ನಮ್ಮ ಆಫೀಸ್ಗೆ ಅಚ್ಚುಕಟ್ಟು.
ಹ್ಞೂ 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 ಹ್ಞೂ
ಸೊ 60 ಲಕ್ಷ ಕೊಟ್ಟಿದ್ದಾರೆ. ಎಲ್ಲಿ ಫುಲ್ಲು ತೆಗ್ಸೋಕ್ಕಾಗಲ್ಲ, ನಮಗೆ ಹೆಚ್ಚು ಕಮ್ಮಿ ಒಂದು 5 ಕೋಟಿ ಬೇಕು ತೆಗಿಸ್ಬೇಕು ಅಂತಂದರೆ 31,500 ಎಕರೆಗೆ.
ಹ್ಞೂ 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 ಮೇನ್ ಆಗಿರೋ ಪಿಕಪ್ ನಾಲೆಗಳು ಮಾಡ್ತೀರಾ?
ಎಲ್ಲೆಲ್ಲೇ ಇದ್ದಾವೆ, ಎಲ್ಲೆಲ್ಲಿ ನಮಗೆ ವಲ್ನಬಲ್ ರೀಚ್ ಅಂತ, ಎಲ್ಲೆಲ್ಲಿ ತುಂಬ ನಮಗೆ ನೀರು ಹೋಗದೆ ಇರೋಂಥ ಜಾಗಗಳಿರ್ತಾವಲ್ಲ ಅಂಥ ಕಡೆ ಪ್ರಿಯಾರಿಟಿ ಮೇಲೆ ತೆಗಿತೀವಿ ಸರ್ ನಾವು.
ಹ್ಞೂ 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 ಹ್ಞೂ
ತೆಗ್ಸ್ಬಿಟ್ಟು ನೀರನ್ನು ನಾವು ತೆಗೆದುಕೊಡ್ತೀವಿ. ಎಲ್ಲ ಬೆಳೆನೂ ಬೆಳೀತಾರೆ, ಅಚ್ಚುಕಟ್ಟಾಗಿ ಬೆಳೆ ಬೆಳೀತಾರೆ.
ಹ್ಞೂ
ಸೊ ಏನೂ ತೊಂದರೆ ಆಗದೆ ಇದ್ದಂಗೆ ನೋಡ್ಕೊಳ್ತೀವಿ ಸರ್. ಈಗ ನಿಮ್ಗೆ ಕಾಣಿಸ್ತಾ ಇರ್ಬೋದು ನಿಮಗೆ, ಯಾಕೆ ಮೇ ತಿಂಗಳಲ್ಲಿ ತುಂಬ ಮಳೆ ಆಯ್ತಲ್ವಾ, ಸೊ ಮಳೆಗೆ ಏನು ಇವತ್ತು ಕಿತ್ತಾಕಿದ್ರೆ ನಾಳೆ ಜಂಗಲ್ ಬರುತ್ತೆ, ಆ ಥರ ಇರ್ತದೆ.
ಹ್ಞೂ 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 ಅಲ್ಲ, ಜಂಗಲ್ಲ ನೋಡಿ, ಜಂಗಲ್ ಬಂದರೆ ಏನೋ ಆಗುತ್ತೆ ಬಿಡಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ಒಂದು ಕಾಲುವೆ ಒತ್ತುವರಿ ಆಗಿದೆ, ಜೊತೆಗೆ ಎಲ್ಲ ಕಲ್ಲುಗಳೆಲ್ಲ ಕೆಳಗಡೆ ಬೀಳ್ತಾ ಇದೆ, ಆಲ್ರೆಡಿ ಬಿದ್ದುಬಿಟ್ಟಿದೆ.
ಅದು ಏನಿಲ್ಲ, ಅದೆಲ್ಲ ಪ್ರಪೋಸಲ್ ಇತ್ತು ಸರ್, ಮಾಡರ್ನೈಸೇಷನ್ ಅಂದ್ಬಿಟ್ಟು VC network modernisation ಇತ್ತು.
ಹ್ಞೂ
ಈಗ ಅನುದಾನದ ಕೊರತೆಯಿಂದ ಒಂದಷ್ಟು ಲಿಮಿಟ್ ಆಗಿದೆ.
ಹ್ಞೂ ಕಳೆದ ಸರ್ ಯಾವಾಗ ಬಂತು ಸರ್ ಅನುದಾನ?
ಸೊ ನೆಕ್ಸ್ಟು ಇದನ್ನೆಲ್ಲ ನಾವು ಸಾಹೇಬರು ಯಾವುದು ಸರ್ 2016ಇಂದನೂ ಬಂದು ಇತ್ತು, ಮಾಡರ್ನೈಸೇಷನ್ ಪ್ರಪೋಸಲ್ ಇತ್ತು.
ಕಳೆದ ಸರ್ ಅನುದಾನ ಯಾವಾಗ ಬಂದಿತ್ತು? ಹ್ಞೂ
ಸೊ ಯಾವುದು ಗ್ರ್ಯಾಂಟ್ ಬಂದಿರಲಿಲ್ಲ, ಈಗ ಗ್ರ್ಯಾಂಟ್ ಬಂದಿದೆ. ಸಾಹೇಬರು ತಂದು ಒಂದು ಸ್ವಲ್ಪ ಸ್ಯಾಂಕ್ಷನ್ ಎಲ್ಲ ಆಗಿದೆ, ವರ್ಕ್ ನಡೀತೈತೆ.
ಹ್ಞೂ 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 ಎಲ್ಲಿ ಮಾಡ್ತಾಯಿದೆ ಸರ್ ವರ್ಕು?
ಇನ್ನು ಬ್ಯಾಲೆನ್ಸ್ ವರ್ಕ್ಗಳಿದ್ದಾವೆ. ಮೇನ್ ಕೆನಾಲು ಮತ್ತು ಡಿಸ್ಟ್ರಿಬ್ಯೂಟರ್ಗಳು ಮಾಡ್ತಾಯಿದ್ವಿ.
ಯಾವ್ದು ಮೇನ್ ಕೆಲ ಹೆಸರು sir?
TBC Suruganur branch ಕೆನಾಲ್ದು tender ಆಗಿದೆ.
TBC. ಹ್ಞೂ
ಸೊ ಡಿಸ್ಟ್ರಿಬ್ಯೂಟ್ರಿಗಳು ಇನ್ಕ್ಲೂಡಿಂಗ್ 10 ಡಿಸ್ಟ್ರಿಬ್ಯೂಟ್ರಿ ಬರ್ತವೆ ನಮ್ಮ ಇದಕ್ಕೆ.
ಹ್ಞೂ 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 ಹ್ಞೂ
ಸೊ 10 ಡಿಸ್ಟ್ರಿಬ್ಯೂಟ್ರಿ ಈಗ ಮಾಡ್ತಾಯಿದ್ದೀವಿ. ಇನ್ನು ನೆಕ್ಸ್ಟು ಇದಕ್ಕೆಲ್ಲ ನಾವು ಮತ್ತೆ ಇನ್ನೂ ನಾವು ಒಂದು 150 ಕೋಟಿ ಆಗಿತ್ತು.
ಹ್ಞೂ
ಸೊ ಅನುದಾನದ ಲಿಮಿಟ್ ಮಾಡಿದರು. ಸೊ ಅದ್ರ ಮೇಲೆ ಪ್ರಯಾರಿಟಿ ಮೇಲೆ ತಗೊಂಡಿದ್ದೀವಿ.
ಹ್ಞೂ
ನೆಕ್ಸ್ಟ್ ಇದು ತಗೊಂಡು ಮಾಡ್ತೀವಿ ಅದನ್ನ.
ಹ್ಞೂ ಹ್ಞೂ ಯಾಕೆಂದರೆ ಈಗ ನೋಡಿ, ನಿಮ್ಮ ಸೋಡಿಯವರು ಈಗ ಸಾರ್ವಜನಿಕವಾಗಿ ಅವರು.
ಇಲ್ಲ ಇಲ್ಲ, ಅದು ನೋಡಿ, ಈಗ ಈ ತುರ್ನೂರು ಕೆರೆ ನಾಲೆಗಳೇನ ಇದಾವಲ್ಲ ಇವು ಎಲ್ಲರೂ 100% ಭತ್ತ ಬೆಳೆಯವರು ಇವರು, ಆಯಿತಾ?
ಹ್ಞೂ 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 ಹ್ಞೂ
ರೈತರ ಸಹಕಾರ ಜೊತೆಗೆ ನಾವು ಎಲ್ಲ ಸೇರ್ಕೊಂಡು ನೀರು ಕೊಡೋ ಟೈಮಲ್ಲಿ ತಗ್ಸ್ಬಿಟ್ಟು ನೀರು ಕೊಡ್ತೀವಿ, ಆಯಿತಾ?
ಹ್ಞೂ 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 ಈಗ ನೀರು ಯಾವಾಗ ಬರ್ಬೋದು ಸರ್ ಹಾಗಾದ್ರೆ?
ಆ ಥರ ಏನು ಇರಲ್ಲ. ನೀವು ಅಂದಂಗೆ ಸರ್, ಅದು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅಲ್ಲ, ಈ ಕನ್ನಂಬಾಡಿ ಕಟ್ಟೆ ತುಂಬ್ತಾ ಇದೆ ಈಗ, ಪಿಕಪ್ ನಾಲೆ ಕೂಡ ತಾವು ಬಂದು ನೋಡ್ತಾ ಇದ್ದೀರಾ ಅದಕ್ಕೆ.
ಈಗ ಬರ್ತಾ ಇದೆ, ತುಂಬ್ತಾ ಇದೆ. ಅದೇ ತುಂಬಿದ್ಮೇಲೆ ಇಮಿಡಿಯೇಟ್ ಫಸ್ಟ್ ನಾವು ಕೆರೆಗೆ ಬಿಡ್ತೀವಿ ನೀರನ್ನ.
ಅಲ್ಲ, ನೀವು ಎಲ್ಲ ಕಾಲುವೆ ಕ್ಲೀನ್ ಮಾಡ್ಕೊಂಡ್ರೆ ತಾನೆ ಸರ್ ಪಿಕಪ್ ಅಲ್ಲಿಂದ ಹೋಗುವಂಥದ್ದು?
ಮಾಡ್ತೀವಿ, ಈಗ ಟೆಂಡರ್ ಈಗ ಅನುದಾನ ಕೊಟ್ಟಿದ್ದಾರೆ, ಇದು ಮಾಡ್ತೀವಿ, ಟೆಂಡರ್ ಮಾಡ್ಕೊಂಡು ಮಾಡ್ತೀವಿ.
ಅಲ್ಲ, ಟೆಂಡ್ರು ಮಾಡೋರು ಅವ್ರ ಅನುಕೂಲ ತಕ್ಕಂಗೆ ಮಾಡಿ ಬೇಕಾಬಿಟ್ಟಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ.
ಅನುಕೂಲ ತಕ್ಕಂಗೆ ಅಂತಲ್ಲ.
ಅಲ್ಲ, ನಾನು ಸುದ್ದಿ ತುಂಬ ಮಾಡಿದ್ದೀನಿ. ಬಟ್ ಏನು ಅಂತಂದರೆ ಕಾಲುವೆ ಸಂಬಂಧಪಟ್ಟಂಗೆ.
ಎಲ್ಲ ನಿಮಗೆ ವಲ್ನರಬಲ್ ರೀಚಸ್ ಅಂತ ಇರ್ತವೆ, ಆಯಿತಾ?
ಹ್ಞೂ
ಕೆಲವೊಂದು ಕಡೆ ನೀರು ಹೊರ್ಟೋಗುತ್ತೆ, ಕೆಲವೊಂದು ಕಡೆ ನೀರೇ ಹೋಗಲ್ಲ, ಟೇಲೆಂಟ್ ಕಡೆ ಅಂತ ಕಡೆ ಎಲ್ಲ ಸಮಸ್ಯೆ ಇರ್ತವೆ.
ಹ್ಞೂ
ಇದೆಲ್ಲ ಇದು 1 ಕಿಲೋಮೀಟ್ರ್ ಇದು, ನೀವು ಇದನ್ನೇ ಹಿಂಗೆ ನೋಡ್ರಿ ಹೆಂಗೆ ಅಂತೀರ.
ಹ್ಞೂ ಹ್ಞೂ
ನಮಗೆ
ಇದು ಒಟ್ಟು ಸರ್ ಇದು 5 ಕಿಲೋಮೀಟರ್ ಲೆಂತ್ ಇದೆ, 5 ಕಿಲೋಮೀಟರ್ ಲೆಂತ್ ಇದೆ.
ಹ್ಞೂ
ಆಮೇಲೆ ಏನಾಗಿದೆ, ಊರಿನ ನೀರೆಲ್ಲ ಒಳಗಡೆ ಒಂದು ಬಂದಾಗಿದೆ. ಸೊ ಏನಾಗಿದೆ, ಅದು ಸ್ವಲ್ಪ ಹಿಂದೆ ಹಿಂದೆ ಜಾಗ ಇದೆ, ಅದು ನೀರು ಬರೋ ಟೈಮಲ್ಲಿ ಅದನ್ನು ನೀಟಾಗಿ ಕ್ಲೀನ್ ಮಾಡಿ
ಅದೇನಾಗಿದೆ ಅಂದರೆ ನೀವು ಹೇಳ್ತೀವಲ್ಲ,
ಅದು ಸರ್, ಇದು ಆ ನೀರನ್ನ ಕೆಳಗಡೆ ಹೋಗಂಗೆ ಮಾಡೋಕ್ಕಾಗಲ್ವಾ?
ನಾವು ವ್ಯವಸ್ಥೆ ಮಾಡೋದು ಮಾಡ್ತೀವಿ. ಆಮೇಲೆ ಏನು ಗೊತ್ತಾ ನೋಡಿ, ಈಗ ಎಲ್ಲ ಏನಾಗಿದೆ, ಗಿಡಗಳೆಲ್ಲ ಕಡಿದು ಮರಗಳು ಕಡಿದು ಒಳಗೆ ಹಾಕಿದ್ದಾರೆ.
ಹಾಂ
ಅದೇ ಟೈಮಲ್ಲಿ ನೀರು ಬಿಡೋ ಟೈಮಲ್ಲಿ ಎಲ್ಲ ಕ್ಲೀನ್
ಸರ್, ಇದು
ಹಾಕ್ಬಿಟ್ರೆ ಅಡಿ
ಮಾಡಿ ಮಾಡಿಸ್ಕೊಡ್ತೀವಿ,
ಅಲ್ಲಿ ಮೋರಿ ಊರು ನೀರು ಬಂದೈತಲ್ಲ ಸರ್?
ನಿಮ್ಮ ಗೊರ್ನಳ್ಳಿದ?
ಇಲ್ಲ, ಇಲ್ಲಿ ಹನುಮನಾಳ್ದು, ಇಲ್ಲಿ ಊರು ಪಂಚಾಯ್ತಿ ಇದೆ, ಅದು ಕೆಳಗಡೆ ಹೋಗಂಗೆ ಮಾಡೋಕ್ಕಾಗಲ್ವಾ?
ಹಾಂ ಹಾಂ ಹಾಂ.
ಡಕ್ ಹಾಕ್ಬಿಟ್ರೆ ಕೆಳಗಡೆ
ಇಲ್ಲ ಇಲ್ಲ, ಅದು ಮೊನ್ನೆ ಒಬ್ಬರು ಹೇಳಿದರು.
ಅದು ಪಂಚಾಯತ್ ಏನೋ ಅಲ್ಲಿ.
ನೋಡಿ ವೀಕ್ಷಕರೇ, ಇದು ಹನುಮಳಗ ಇಲ್ಲಿರುವಂಥ ಒಂದು ಕೆರೆ, ಎಡಹಳ್ಳಿಗೆ ಬರುತ್ತೆ ಇದು. ಸಂಬಂಧಪಟ್ಟಂಗೆ ಪಕ್ಕದಲ್ಲಿರೋದು ಎರಡು ಅಚ್ಚುಕಟ್ಟು ಪ್ರದೇಶಕ್ಕೆ ಬರುವಂಥದ್ದು. ತಾವು ಇಲ್ಲೇನು ನೋಡ್ತಾ ಇದ್ದೀರೋ, ಇದನ್ನು ಬಗೆದು ಬಗೆದು 2 ಅಡಿ ಮಾತ್ರ ಇಲ್ಲಿ ಅವರು ಮಣ್ಣು ಗೋರ್ಬೇಕು, ಸಮತಟ್ಟವಾದಂಥ 2 ಅಡಿ. ಇದು 2 ಅಡಿ ಇದೆಯಾ ನೋಡಿ ಇಲ್ಲಿ. ಒಂದು 10 ಅಡಿ ಇವರು ಬಗೆದು ನಾಳೆ ದಿನ ನೀರು ಬಂದಾಗ ಅಚಾನಕ್ಕಾಗಿ ಬಂದಂಥ ರೈತರು ಏನನ್ನ ಇಳಿದ್ರೆ ಸಡನ್ನಾಗಿ ಆಳ ಸಿಕ್ಕಿ ಸತ್ತೋಗ್ತಾರೆ ಮತ್ತು ದನ ಕರುಗಳು ಕೂಡ ಸತ್ತೋಗುತ್ತೆ. ಇದೇ ಥರ ಬನ್ನೂರು ಕೂಡ ಇದೇ ಥರ ಆಗಿತ್ತು ಹಿಂದೆ ಒಂದು ಸರಿ. ನೋಡಿ, ಇಲ್ಲಿ ಜಂಗಲ್ ಕಟ್ ಮಾಡಿಲ್ಲ, ಜಂಗಲ್ ಕಟ್ ಮಾಡಲ್ಲ, ಬರೀ ಮಣ್ಣು ಮಾತ್ರ ಇವ್ರು ಗೋರ್ತಾರೆ ಅಂತಂದರೆ ಇವ್ರು ಪರ್ಮಿಷನ್ ಕೊಟ್ಟವ್ರು ಯಾರು? ತಾವು ನೋಡ್ತಾ ಇದ್ರೆ ಇಲ್ಲಿ JCB ಟ್ಯಾಕ್ಟ್ರುಗಳು ಏನು ದೊಡ್ಡ ದೊಡ್ಡ ಕೆಲಸಗಳೇ ಮಾಡ್ತಾಯಿದೆ ಇಲ್ಲಿ. ತಾವಿಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಇದೊಂದೇ ಕೆರೆ ಅಲ್ಲ, ಎಲ್ಲ ಪಂಚಾಯತಿ ವ್ಯಾಪ್ತಿರೋಂಥ ಬನ್ನೂರಲ್ಲಿರೋಂಥ ಎಲ್ಲ ಪಂಚಾಯತಿ ವ್ಯಾಪ್ತಿ, ಬನ್ನೂರು ಹೋಬಳಿ ಮತ್ತು ಮಂಡ್ಯ ಸಂಬಂಧಪಟ್ಟಂಗೆ ಅಂತ ಒಂದಷ್ಟು ಗ್ರಾಮಗಳ ಪಂಚಾಯತಿಯವರು ಕೂಡ ಎಡಹಳ್ಳಿ ಪಂಚಾಯತಿ ಬರುತ್ತೆ ಇದು. ತಾವು ನೋಡ್ತಾ ಇದ್ರೆ ಇಲ್ಲಿ ಇದು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಯಾರಿಗೆ ಟೆಂಡರ್ ಆಗಿದೆ, ಏನು ಟೆಂಡ್ರು ಯಾರು ಕೂಗೋರೆ, ಕಮರ್ಷಿಯಲ್ ಮಾಡ್ಕೊಂಡು ದುಡ್ಡು ಮಾಡ್ಕೋತಾರೆ ರೈತರು. ಪಾಪ ಒಂದು ಗಾಡಿ ಮಣ್ಣು ಹೊಡೆದ್ರೆ ಹಿಡ್ಕೊಳ್ಳೋದು, ಯಾಕೆ ಹೊಡೆದ್ರಿ ಅಂತ.
ತಾವು ನೋಡ್ತಾ ಇದ್ದೀರಾ, ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೂಡ ನಾನು ಮಾತಾಡ್ತೀನಿ. ತಾವೇನಿಲ್ಲಿ ನೋಡ್ತಾ ಇದ್ದೀರೋ ನೋಡಿ. ಹಾಂ, 2 ಅಡಿ ಇದೆಯಾ ಇದು? ಬಾವಿ ಬಾವಿ ಮಾಡಾಕ್ಬಿಡ್ತಾವ್ರೆ ನೋಡಿ. ಚೆನ್ನಾಗಿರೋ ಜಾಗನ, ಮಟ್ಟವಾಗಿರೋ ಜಾಗನ ನೋಡಿ ಎಲ್ಲಿ ಏನು ಇವರು ನೋಡಿ. ಇಲ್ಲೆಲ್ಲ ಜಂಗಲ್ ಯಾಕೆ ಕಟ್ ಮಾಡಿಲ್ಲ ಹೋಗಲಿ, ಅದನ್ನು ಮಾಡಿಸಿ, ಜಂಗಲ್ ಕೂಡ ಕಟ್ ಮಾಡಿಸಿ. ಇಲ್ಲಿ ಇಷ್ಟ ಬಂದಂಗೆ ಕೆರೆ ಮಣ್ಣೈತೆ ಅಂತ ಹೊಡ್ಕೊಳ್ಳೋದು, ಕಮರ್ಷಿಯಲ್ ಮಾಡ್ಕೊಳ್ಳೋದು. ಏನು ಟೆಂಡರ್ ಆಗಿದೆ ಸರ್? ಪ್ರತಿನಿತ್ಯ ಮಣ್ಣು ಹೊಡಿತಾರೆ ಹನುಮಾಳ ಗ್ರಾಮದಲ್ಲಿ, ಏನು ಹೇಳ್ತೀರಾ ಸರ್?
ಮಣ್ಣು ಹೊಡಿಯೋಂಗಿಲ್ಲ ಸರ್, ಏನು ಹೊಡಿತಾರಲ್ಲ, ಏನು ಮಾಡ್ತಾರೆ?
ಅಲ್ಲ ಸರ್, ಇವ್ರು ಮಣ್ಣು ಹೊಡಿಲಿ ಸರ್, ಪರ್ಮಿಷನ್ ತಗೊಂಡು ಹೊಡೆದ್ರೆ ಪಂಚಾಯತಿಗೆ ಒಂದಷ್ಟು ದುಡ್ಡು ಆಗುತ್ತೆ, ಅಭಿವೃದ್ಧಿ ಕಾರ್ಯಕಾರ ಆಗ್ಬೋದು.
ಪಂಚಾಯತಿ.
ಆಮ್ಯಾಕ ಅವರು PDO
ಹ್ಞೂ,
PDO ಏನು ಗೊತ್ತಾ, ನಿಮ್ಮದು ಕೆರೆ, ನಿಮ್ಮ ಕೆರೆ ನಿಮ್ಮ ಬೇಕಾದ್ರೆ ನಿಮ್ಮ ಬೇಸ್ಮಟ್ಟಕ್ಕೆ ನಿಮ್ಗೆ ಬೇಕಾದ್ರೆ ಹೊಡ್ಕೋಬೋದು.
ಹೌದು ಹೌದು ಹೌದು
ಬೇರೆ ಹೊರಗಡೆ ಕೊಡೋಂಗಿಲ್ಲ. ಇದು ನಿಮ್ಮ ಗ್ರಾಮ, ಇದು ನಿಮ್ಮದು ಸೇರಿದ್ದು, ಇದು ನಮ್ಮದೇ ಮೂಲಭೂತ.
ಹೌದು ಹೌದು.